ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ಯಾವುದು, ಇವತ್ತೇನು ವಿಷಯ ಅಂತ ಎಲ್ರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಏನು ಹೇಳ್ತಿರ್ಬೋದು, ಹೊಸ ಹೊಸ ನ್ಯೂಸ್ಗಳೇನು ಬರ್ತಿರ್ಬೋದು ಅಂತ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಇವತ್ತು ನಾನು ಯೂಟ್ಯೂಬ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇನೆ. ಖಂಡಿತ ಈ ವಿಡಿಯೋ ಮಾತ್ರ ಸ್ಕಿಪ್ ಮಾಡಲೇಬೇಡಿ. ಆಮೇಲೆ ಯೂಟ್ಯೂಬ್ ಅಂದ ತಕ್ಷಣ ಬಿಟ್ಟು ಹೋಗಬೇಡಿ ಫಸ್ಟ್ ಆಫ್ ಆಲು, ಯಾಕಂದರೆ ಇಂಪಾರ್ಟೆಂಟ್ ಒಂದು ವರ್ಡ್ಸು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ಏನಪ್ಪ ಅಂತಂದರೆ, ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಯಾರು ಹೊಸವರು ಬಂದು ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ I humble request, ಹಿಂದೆ ವೀಡಿಯೋಸು ಯಾವುದಾದ್ರೂ ಇಷ್ಟ ಆಗಿದ್ದಿದ್ರೆ ನಿಮಗೆ, ಅಟ್ಲೀಸ್ಟ್ ಒಂದು ವೀಡಿಯೋ ಆದರೂ ಇಷ್ಟ ಆಗಿದ್ದಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಿಮ್ಮದು ಬೆಂಬಲ ನಮ್ಮೆಲ್ರಿಗೂ, ಎಲ್ಲ ಯೂಟ್ಯೂಬರ್ಸ್ಗೂ ಬೇಕು, ನನಗೆ ಒಬ್ಳಿಗೆ ಅಂತ ಅಲ್ಲ, ಎಲ್ಲ ಯೂಟ್ಯೂಬರ್ಸ್ಗೂ ನಿಮ್ಗಳ ಬೆಂಬಲ ಇದ್ರೇ ನಾವು ಮುಂದೆ ಬರೋಕ್ಕೆ ಸಾಧ್ಯ ಇರುತ್ತೆ ಅಲ್ವಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಯಾವತ್ತೂ ಮರೆಯಲ್ಲ ನಾನು, ನಿಜ ಹೇಳ್ತಾ ಇದ್ದೀನಿ, ಯಾವತ್ತೂ ಮರೆಯಲ್ಲ, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮೀನ್ಸ್ ನಂದು ಆಫ್ಲೈನಲ್ಲೂ ಅದೇ ಕೆಲಸ ಇರುತ್ತೆ. ಆಧಾರ್ ಕಾರ್ಡ್ ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ಗೃಹಲಕ್ಷ್ಮಿ ಆಗಲಿ ಎಲ್ಲನೂ ನಾವು ಮಾಡ್ತೀವಿ. ಸೊ ಹಾಗಾಗಿ ಗೃಹಲಕ್ಷ್ಮಿ ಯಾವುದೇ ಅಪ್ಡೇಟ್ ಬಂದರೆ, ರೇಷನ್ ಕಾರ್ಡ್ ಅಪ್ಡೇಟ್ ಬಂದರೆ, ಇವಾಗ ತುಂಬ ನೆಸೆಸಿಟಿ ಇರೋದು ರೇಷನ್ ಕಾರ್ಡು. ಸೊ ಹಾಗಾಗಿ ಬೆಲ್ ಐಕನ್ ಹಿಟ್ ಮಾಡ್ಕೊಂಡು ಇಟ್ಕೊಂಡ್ರೆ ನಾನು ಪಟ್ಟಂತ ಅಲ್ಲಿ ರೇಷನ್ ಕಾರ್ಡ್ ಬಿಟ್ಟ ತಕ್ಷಣವೇ ನಾನು ವೀಡಿಯೋ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅಲ್ಲೇ ವೀಡಿಯೋ ಮಾಡೋಕ್ಕಾಗದೇ ಇದ್ದರೂ ಒಂದು ಶಾರ್ಟ್ಸಲ್ಲಾದರೂ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಏನು ಮಾಡಿ ಗೊತ್ತಾ, please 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 I humble request, bell icon hit ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಅದಕ್ಕೆ ಹೇಳ್ತಾ ಇರ್ತೀನಿ. ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ ನಾನು ವೀಡಿಯೋ ಮಾಡಿದ ತಕ್ಷಣ. ಅದಕ್ಕೆ ಅಟ್ಲೀಸ್ಟ್ ರೇಷನ್ ಕಾರ್ಡ್ಗಾದರೂ ಹೆಲ್ಪ್ ಆಗಲಿ ಜನಗಳಿಗೆ ಅಂತ, ಓಕೆನಾ? ಗೃಹಲಕ್ಷ್ಮಿದು ಆಲ್ವೇಸ್ ನಾನು ಹೆಲ್ಪ್ ಮಾಡೋಕ್ಕೆ ರೆಡಿ ಇರ್ತೀನಿ, ಬಟ್ ನನಗೆ ನನ್ನ ನಂಬರ್ ಕೊಡೋಕ್ಕೆ ನನಗೆ ಭಯ ಆಗ್ತಾಯಿದೆ. ಸೊ ಹಾಗಾಗಿ ನಾನು ಯಾರಿಗೂ ಹೆಲ್ಪ್ ಅಂದರೆ ನಾನು ಏನಿದ್ರೂ ನನ್ನ ಕಮೆಂಟ್ ಮುಖಾಂತರ ತಿಳಿಸ್ತೀನಿ. ಕಮೆಂಟ್ ನೀವು ಹಾಕಿದರೆ ನಾನು ಕಮೆಂಟ್ ಮುಖಾಂತರ ತಿಳಿಸ್ತೀನಿ. ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್ ಇವಾಗ ಯೂಟ್ಯೂಬ್ ಬಗ್ಗೆ ನಾವು ಸ್ಟಾರ್ಟ್ ಮಾಡೋಣ, ಓಕೆನಾ? ಯೂಟ್ಯೂಬು ಒಂದು ಹೇಗೆ ಪ್ಲ್ಯಾಟ್ಫಾರ್ಮು ಅಂತಂದರೆ ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾ ಅಂತಂದರೆ ಎಲ್ಲರೂ ಹೆದರ್ತಾರೆ ಅಲ್ವಾ? ಇವಾಗ ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆ ಒಂದಿಬ್ಬರು ಮೂರು ಜನದ್ದು ಸ್ವಲ್ಪ ಟೈಮ್ ಇತ್ತು ನನಗೆ. ಟೀ ಕುಡ್ಕೊಂಡು ನಾನೇನು ಮಾಡಿದೆ ಅಂತಂದರೆ, ನಾನೇನು ಹೇಳ್ತೀನಿ ಗೊತ್ತಾ, ಟೀ ಕುಡ್ಕೊಂಡು ನನ್ನ ವೀಡಿಯೋ ನೋಡಿ ಅಂತ ಹೇಳ್ತಾ ಇರ್ತೀನಲ್ಲ, ನಾನು ಅದೇ ಥರ ಫಾಲೋ ಮಾಡ್ತೀನಿ. ಟೀ ಕುಡ್ಕೊಂಡು ಒಂದಿಬ್ಬರು ಮೂರು ಜನದ್ದು ವೀಡಿಯೋ ನೋಡಿದೆ ನಾನು. ಏನಪ್ಪ ಅಂತಂದರೆ, ಯೂಟ್ಯೂಬ್ ಅಂದರೆ ಅಷ್ಟೊಂದೇನು ಕಷ್ಟ, ತುಂಬ ಕಷ್ಟ, ಎಷ್ಟು ಕಷ್ಟ ಅಂತ ಎಲ್ಲ ಹೇಳ್ತಾರೆ. ನನಗೆ ವಂಡರ್ ಅನ್ನಿಸ್ತು. ಕಷ್ಟ ಅನ್ನೋದು ಅಂದರೆ ಎಲ್ಲ ಈಸಿಯಾಗಿ ಯಾವುದು ಸಿಗಲ್ಲ, ಓಕೆನಾ? ಈಸಿಯಾಗಿ ನಮಗೆ ಯಾವುದು ನಾವು ಕೂತ್ ಕಡೆನೇ ನಮಗೆ ಎಲ್ಲ ಸಿಗಬೇಕು ಅಂತಂದರೆ ಯಾವುದು ಸಿಗಲ್ಲ. ಬಟ್ ಯೂಟ್ಯೂಬ್ ಒಂದು ಈ ಒಂದು ಬೆಸ್ಟೆಸ್ಟ್ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಅದು ಹೇಗೆ ಅಂತಂದರೆ, ನಮಗೆ ವಿದೌಟ್ ಇನ್ವೆಸ್ಟ್ಮೆಂಟು ನಮಗೆ ನಾವು ಸ್ಟಾರ್ಟ್ ಮಾಡ್ತೀವಿ, ಓಕೆನಾ? ಯಾವುದೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು, ನಾವು ದುಡ್ಡು ಹಾಕಿ ಸ್ಟಾರ್ಟ್ ಮಾಡಿದ್ರು ಅದಕ್ಕೆ ನಮಗೆ ರಿಟರ್ನ್ ಬರಬೇಕು ಅಂತಂದರೆ ಮಿನಿಮಮ್ 1 ಇಯರ್ ಬೇಕು, ಓಕೆನಾ? ಯೂಟ್ಯೂಬು ಹಾಗೆ ಇದೆ. ನಮಗೆ ನಾವು ವಿದೌಟ್ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದರೆ ಮಿನಿಮಮ್ 1 ಇಯರ್ ಬೇಕು, ಓಕೆನಾ? ನನಗೆ ತುಂಬ ಕಷ್ಟ ಆಯಿತು. ಯಾಕಂದರೆ ನಾವು ಒಬ್ಬರು ವೀಡಿಯೋ ನಾವು ನೋಡಿದಾಗ ಏನಾಗುತ್ತೆ ಅಂತಂದರೆ, ತುಂಬ ಕಷ್ಟ ಆಯಿತು ಅಂತಂದರೆ ಹೆದರೋರು ಏನು ಮಾಡ್ತಾರೆ ಗೊತ್ತಾ? ಸ್ಟಾರ್ಟ್ ಮಾಡೋದು ಸ್ಟಾರ್ಟ್ ಮಾಡಲ್ಲ. ಸೊ ಹಾಗಾಗಿ ನನಗೆ ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಈ ಥರ ಯಾರೂ ವೀಡಿಯೋ ಮಾಡಬೇಡಿ. ಯಾಕಂದರೆ ತುಂಬಾ ಕಷ್ಟ, ತುಂಬ ಕಷ್ಟಗಳು ಬರುತ್ತೆ. ನನಗೆ ಆ್ಯಡ್ಸೆನ್ಸಲ್ಲಿ ಅಷ್ಟೊಂದು ಕಷ್ಟ ಆಯಿತು, ಹಾಗೆ ಹೀಗೆ ಎಲ್ಲ ಹೇಳ್ತಾ ಇರ್ತಾರಲ್ವ. ಸೊ ಹಾಗಾಗಿ ಅವ್ರೇನು ಮಾಡ್ತಾರೆ, ಅಯ್ಯೋ ನಮ್ಮದು ಈ ಥರ ಒಂದು ವರ್ಷ ನಾವೆಲ್ಲ ಮಾಡಿದ್ದು ಮತ್ತೆ ವೇಸ್ಟ್ ಆಗಿಬಿಡುತ್ತೆ, ನಾವು ಮಾಡೋದೇ ಬೇಡ, ಬೇರೆ ಏನಾದರೂ ಯೋಚನೆ ಮಾಡೋಣ ಅಂತ ಈ ಥರ ಯೋಚನೆ ಮಾಡ್ತಾ ಇರ್ತಾರೆ. ಕಷ್ಟ ಅನ್ನೋದು ಯಾವ ಕೆಲಸದಲ್ಲೂ ಇರುತ್ತೆ ಕಷ್ಟ. ಈಸಿ ಕೆಲಸ ಯಾವುದೂ ಇರಲ್ಲ. ನಾವು ಕೂತ್ಕೊಂಡ ಕಡೆನೇ ನಮಗೆ ಎಲ್ಲ ಬೇಕು ಅಂತಂದರೆ ಯಾವುದು ಸಿಗಲ್ಲ, ನಾವು ಕಷ್ಟಪಟ್ಟರೆ ಸಿಗುತ್ತೆ. ಇನ್ನೊಂದು ಮಾತು ಹೇಳ್ತೀನಿ ಕೇಳಿ, ನಾವು ಮನ್ಸು ಮಾಡಿದರೆ ಯಾವುದು ಕಷ್ಟ ಅಂತ ಇರಲ್ಲ, ಓಕೆನಾ? ಎಲ್ಲ ಈಸಿ ಆಗುತ್ತೆ, ಓಕೆನಾ? ಕಷ್ಟ ಯಾವುದು ಇಲ್ಲ, ಬಟ್ ನಾವು ಮನ್ಸು ಮಾಡಿದರೆ ಕಷ್ಟ ಯಾವುದು ಇಲ್ಲ, ಓಕೆನಾ? ಈಸಿ ಯಾವುದು ಇಲ್ಲ, ನಾವು ಮನ್ಸು ಮಾಡಿದರೆ ಕಷ್ಟ ಯಾವುದು ಇಲ್ಲ, ಓಕೆನಾ? ಇದು ಒಂದು ನಾನು ನೆನ್ಪಿಟ್ಕೊಳ್ಳಿ, ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಂಬ ಜನ ತುಂಬ ಏನು ಮಾಡ್ತಾರೆ ಅಂತಂದರೆ, ಈ ವೀಡಿಯೋಸ್ಗಳೆಲ್ಲ ನೋಡಿ ಸ್ಟಾರ್ಟ್ ಮಾಡೋದನ್ನು ಅಲ್ಲೇ ನಿಲ್ಲಿಸ್ಬಿಡ್ತಾ ಇದ್ದಾರೆ, ಅರ್ಧಕ್ಕೆ ತುಂಬ ಜನ ಏನು ಮಾಡಿದ್ದಾರೆ ಅಂತಂದರೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ದಾರೆ. ನಾವು ಒಂಥರ ನಾನು ಹೇಗೆ ಹೇಳೋದು ಅಂತಂದರೆ, ಯೂಟ್ಯೂಬ್ ಅನ್ನೋದು ಒಂದು ಸಮುದ್ರ ಅಂತ ಅಂದ್ಕೊಳ್ಳಿ, ಓಕೆನಾ? ಒಬ್ಬೊಬ್ರು ಏನು ಮಾಡ್ತಾರೆ, ಬೇಗನೆ ದಡ ಸೇರಿಬಿಡ್ತಾರೆ. ಅದು ಲಕ್ ಅವ್ರದ್ದು ಲಕ್ ಇರುತ್ತೆ, ಬೇಗ ದಡ ಸೇರಿಬಿಡ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಅರ್ಧದಿಂದನೇ ಭಯ ಹೋಗಿ ವಾಪಸ್ ಹೋಗ್ಬಿಡ್ತಾರೆ, ಓಕೆನಾ? ಸಮುದ್ರದ ಅರ್ಧವರೆಗೂ ಬಂದು ಅದನ್ನು ವಾಪಸ್ ಹೋಗ್ಬಿಡ್ತಾರೆ. ಆ ಥರ ಮಾಡಬೇಡಿ. ಒಂದು ದಡ ಸೇರಬೇಕು ಅಂತಂದರೆ ಒಬ್ಬರಿಗೆ ಲೇಟ್ ಆಗುತ್ತೆ, ಒಬ್ಬರಿಗೆ ಬೇಗ ಆಗುತ್ತೆ. ಎಲ್ರಿಗೂ ಬೇಗನೆ ಸಿಗಬೇಕು ಅಂತಂದರೆ ಅದು ಆಗಲ್ಲ. ಅದು ಮತ್ತು ವಿದೌಟ್ ಇನ್ವೆಸ್ಟ್ಮೆಂಟು, ನಾವೇನು ಇಲ್ಲ, ಜಸ್ಟ್ ಒಂದು ಫೋನ್ ಅಂತೂ ಇವಾಗ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಸ್ಟಾರ್ಟ್ ಮಾಡೋರು, specially student, part time job ಥರನೇ ಇದನ್ನು ಮಾಡ್ಕೋಬೋದು, ಶಾರ್ಟ್ಸಾಗಿ ಅಪ್ಲೋಡ್ ಮಾಡ್ಬೋದು. ನಾವು ಈ ಥರ ಮಾಡಿದ್ವಿ ಕಾಲೇಜಲ್ಲಿ, ಈ ಥರ ಆಯಿತು ಅಂತ ಹೇಳ್ಬೋದು. ಸೊ ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವಾಗ ಯಾರು ಮನೇಲಿ ಕುತ್ಕೊಂಡು ಅರೆ ನಾವು ಒಬ್ರದ್ದು ತಿಂತಾ ಇದ್ದೀವಲ್ಲ ಅಂತ ಯಾರೂ ಇರೋಕ್ಕೆ ಇಷ್ಟಪಡಲ್ಲ, ಎಲ್ಲರೂ ದುಡಿಯೋಕ್ಕೆ ಇಷ್ಟಪಡ್ತಾರೆ. ಒಬ್ಬರು ಲೇಡಿ ಇದ್ದಾರೆ, 8ನೇ ಕ್ಲಾಸ್ ಅವರು, 8ನೇ ಕ್ಲಾಸಿಂದ ಇವಾಗ ಅವರು 8ನೇ ಕ್ಲಾಸ್ ಓದಿ ಇವಾಗ ಯೂಟ್ಯೂಬಲ್ಲಿ ಅವರು ಲಕ್ಷ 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 ಲಕ್ಷನೇ ಅವರು ಅರ್ನ್ ಮಾಡ್ತಾ ಇದ್ದಾರೆ. ಅವರು 8ನೇ ಕ್ಲಾಸು ಬರೀ, ನಾನು ಬಿಡಿ, ನಾನು 10th, but ನಾನು ಹೇಳ್ತಾ ಇದ್ದೀನಿ ಎಕ್ಸಾಂಪಲು. ನಾವು ಓದಿ ಅವ್ರ ಥರ ನಾವು ಆಗಬೇಕು ಅಂತ ಏನಿಲ್ಲ, ಅವ್ರ ಥರ ಆಗಬೇಕು ಅಂತಂದರೆ ನಾವು ಯೂಟ್ಯೂಬಲ್ಲಿ ಮಾಡ್ಬೋದು. ನಾವು 8, 9, 10 ಫೇಲೋ ಪಾಸೋ ಆಗಿ ನಾವು ಯೂಟ್ಯೂಬಲ್ಲಿ ಅರ್ನ್ ಮಾಡಿದಷ್ಟು ಅವರು ಓದಿ ಕಷ್ಟಪಟ್ಟು ಅಷ್ಟು ಅವರು ಅರ್ನ್ ಮಾಡ್ತಾರೆ ಅಂತಂದರೆ ಅವ್ರಿಗೆ ನಾವು ಸಮ ಆಗ್ತೀವಿ. ಅಂತಂದರೆ ಯಾರು ಯಾರಿಗೂ ಜಾಸ್ತಿ ಕಮ್ಮಿ ಇರಲ್ಲ. ಇದರಲ್ಲಿ ಓದು ಅಫ್ಕೋರ್ಸ್ ಓದನ್ನೋದು ಒಂದು ಇಂಪಾರ್ಟೆಂಟು, ತುಂಬ ಮುಖ್ಯನೇ. ಬಟ್ ಇವಾಗ ಓದು ತಲೆಗೆ ಹತ್ತದೇ ಇರೋದು ಮತ್ತು ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದು, ಬಡವ್ರ ಮನೆಯಲ್ಲಿ ಜಾಸ್ತಿ ಓದ್ಸೋಕ್ಕಾಗಲ್ಲ ಅಂಥವ್ರು ಏನು ಮಾಡಿಬಿಡ್ತಾರೆ, ಬೇಗ ಮದುವೆ ಮಾಡಿಬಿಡ್ತಾರೆ, ಅಲ್ಲ ನಾವು ಓದೋದು ಸ್ಟಾಪ್ ಮಾಡಿಸ್ಬಿಡ್ತಾರೆ, ಕೆಲ್ಸಕ್ಕೆ ಹೋಗು ಅಂತ ಹೇಳ್ತಾರೆ. ಕೆಲಸ ಮಾಡದೆ ಅವ್ರಿಗೆ ಜೀವನನೇ ನಡೆಯಲ್ಲ ಅಂಥವ್ರದ್ದು ಇದು ಒಂದು ಬೆಸ್ಟ್ ಆಪ್ಷನು. ಮತ್ತು ಒಂದು ಸೂಪರ್ ಡೂಪರ್ ಹಿಟ್ ಆಪ್ಷನ್ ಅಂತಂದರೆ ಒಂದು ಯೂಟ್ಯೂಬ್ ಅಂತಲೇ ಹೇಳ್ಬೋದು. ಯೂಟ್ಯೂಬ್ ಆಗಲಿ ಫೇಸ್ಬುಕ್ ಆಗಲಿ ಎಲ್ಲ ಕಡೆನೂ ಕೆಟ್ಟವರಂತೂ ಇದ್ದೇ ಇರ್ತಾರೆ ಅಲ್ವಾ. ಕೆಟ್ಟವ್ರು ಹೇಗಿರ್ತಾರೆ ಅಂತಂದರೆ ಹೊರಗಡೆ ನಾವು ಇದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟವ್ರು ಇರ್ತಾರೆ, ನಾನು ಇರಲ್ಲ ಅಂತ ಹೇಳಲ್ಲ. ಬಟ್ ಅದು ಹೇಗಪ್ಪ ಅಂತಂದರೆ ಹೊರಗಡೆ ಹೋಗೋಗಿನ ಜಾಸ್ತಿ ನಾವು ಮನೇಲಿ ಸೇಫ್ ಇರ್ತೀವಿ ಅಂತ ನನ್ನ ಅನಿಸಿಕೆ. ಯಾಕಂದರೆ ಹೊರಗಡೆ ಹೋಗಿ ನಾವು ಮನೆಗೆ ಬರ್ತೀವೋ ಇಲ್ಲ ನಮಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಾವು ಮನೇಲಿ ಕೂತ್ಕೊಂಡು ಮನೇಲಿ ಮಕ್ಕಳನ್ನೆಲ್ಲ ನೋಡಿ ಕೆಲಸ ಮಾಡಿ ನಾವು ಈ ಕೆಲಸನೂ ಮಾಡ್ಬೋದಲ್ಲ. ಆಮೇಲೆ ನಿಮಗೆ ಟೈಮಿಂಗ್ಸೇ ಇಲ್ಲ, ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ಸೊ ಹಾಗೆ ನಾನಿವತ್ತು ವೀಡಿಯೋ ನೋಡಿ ನಾನು ಯಾವುದೋ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು ಆ್ಯಕ್ಚುಲಿ. ಬಟ್ ಆ ವಿಡಿಯೋ ನೋಡಿ ನನಗೆ ಈ ವಿಡಿಯೋ, ಯಾಕಂದರೆ ಹೆಣ್ಮಕ್ಳಿಗೆ ಒಂದು ಇನ್ಸ್ಪಿರೇಷನು. ಯೂಟ್ಯೂಬ್ ಬಗ್ಗೆ ಅಂದರೆ ತುಂಬ ನೆಗೆಟಿವಿಟಿ ತುಂಬಿಕೊಂಡಿದ್ದಾರೆ ಜನ. ಇವತ್ತು ಹೇಗೆ ಅಂತಂದರೆ ಯೂಟ್ಯೂಬ್ ಅಂದರೆ ಸರಿ ಇಲ್ಲ, ಯೂಟ್ಯೂಬ್ ಅಂದರೆ ಹಾಗೆ, ಯೂಟ್ಯೂಬ್ ಅಂದರೆ ಹೀಗೆ, ಯೂಟ್ಯೂಬ್ ಅಂದರೆ ನೋಡೋಕ್ಕೆ ಮಾತ್ರ ಸರಿ ಇರುತ್ತಾ? ನೀವೆಲ್ಲ ನೋಡ್ತೀರಲ್ವಾ, ನೋಡೋಕ್ಕೆ ಮಾತ್ರ ಸರಿ ಇರುತ್ತೆ, ನಾವು ಮಾಡೋಕ್ಕೆ ಸರಿ ಇರಲ್ವಾ? ನಾವು ಮಾಡಿದ ವೀಡಿಯೋಸ್ ನೀವೆಲ್ಲ ನೋಡ್ತೀರಲ್ವಾ, ಅದು ಮಾತ್ರ ನಿಮಗೆ ಸರಿ ಅನಿಸುತ್ತೆ, ಮತ್ತು ನೋಡೋಕ್ಕೆ ಸರಿ ಇರಲ್ವಾ? ಅದು ಯಾಕೆ ಹಾಗೆ, ಅದು ಯಾಕೆ ನಿಮ್ಮ ತಲೆಯಲ್ಲಿ ನೆಗೆಟಿವಿಟಿ ಅಂತ ನಾನು ಇದನ್ನೇ ಚೇಂಜ್ ಮಾಡ್ಕೊಳ್ಳಿ. ಜನ್ರೇಷನ್ ಚೇಂಜ್ ಆಗ್ತಾ ಇದೆ, ಸೊ ಚೇಂಜ್ ಮಾಡ್ಕೊಳ್ಳಿ. ಎಷ್ಟೋ ಜನ ಮಿಲಿಯನ್ ಗಟ್ಟಲೆ, ಒಂದು ಕೋಟಿ, ಸಾರಿ ಕೋಟಿಗಟ್ಟಲೆ ಅರ್ನ್ ಮಾಡ್ತಾ ಇದ್ದಾರೆ ಯೂಟ್ಯೂಬಲ್ಲಿ. ನಾವೇನಿನ್ನ ಚಿಕ್ಕ ಚಿಕ್ಕ ಪಾಪುಗಳೇ ಅನ್ಬೋದು ಇದರಲ್ಲಿ. ಸೊ ಹಾಗಾಗಿ ಯಾರಿಗೂ ಮೋಟಿವೇಶನ್ ಮಾಡಿ ಹೊರತು, ಎನ್ಕರೇಜ್ ಮಾಡಿ ಮೋಟಿವೇಟ್ ಮಾಡಿ ಅವ್ರಿಗೆ ಹೊರತು, ಅದು ಹಾಗೆ ಇದು ಹೀಗೆ ಅದು ಕಷ್ಟ, ಈ ಇಷ್ಟ ಆಯಿತು ನನಗೆ, ಇಷ್ಟು ವರ್ಷ ಆಯಿತು, ಆಗಲಿ ಬಿಡಿ, ನಾವು ಸುಮ್ಮನೆ ಕೂತ್ಕೊಳ್ಳೋಗಿನ ಒಂದು ಕೆಲಸ ಅಂತ ಮಾಡ್ತಾ ಇದ್ದೀವಲ್ಲ ನಾವು, ಅದಕ್ಕೆ ಯಾಕೆ ನಾವು ಹಿಂದೆ ಹಾಕಬೇಕು ಅಲ್ವಾ? ಓಕೆನಾ? ಜಾಸ್ತಿ ಕೊರೀತಾ ಇದ್ದೀನಿ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಪ್ಲೀಸ್ ಪ್ಲೀಸ್. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನನಗೆ ಗೊತ್ತು ನೀವು ಡಿಸ್ಲೈಕ್ ಮಾಡಲ್ಲ ಅಂತ, but please I humble request.
ಗೊತ್ತಲ್ವಾ ಮುಂದೆ, ಓಕೆನಾ? ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ ಅಲ್ಲಿ.